ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗಾದ್ರೂ ಭಕ್ತಿ ಎಂಬತಕ್ಕಂಥದ್ದು ಅಚಾನಕ್ಕಾಗಿ ಅಂದ್ರೆ ಸಡನ್ ಆಗಿ ಬಂದ್ಬಿಟ್ರೆ ಏನರ್ಥ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಎಷ್ಟೋ ಜನ ಧಾರ್ಮಿಕ ಆಚರಣೆಗಳಿಂದ ದೂರ ಇರ್ತಾರೆ, ಭಕ್ತಿ ಆಚರಣೆಗಳಿಂದ ದೂರ ಇರ್ತಾನೆ, ದೇವಸ್ಥಾನಕ್ಕೆ ಹೋಗೋದಿಲ್ಲ, ಮನೆಯಲ್ಲಂತೂ ಪೂಜೆ ಮಾಡೋದಿಲ್ಲ, ಅಥವಾ ದೇವರನ್ನೇ ನಂಬೋದಿಲ್ಲ, ಅಥವಾ ದೇವರಿದ್ದಾನೆ ಅಂತಾನೂ ಕೂಡ ಅದ್ರ ಬಗ್ಗೆ ಗಮನ ಹರಿಸೋದಿಲ್ಲ. ಹುಟ್ಟಾಯ್ತು, ಬೆಳೆದಾಯ್ತು, ಪರಿಸರ ಬೆಳೆಸ್ತಾ ಇದೆ, ಆಹಾರ ಪರಿಸರ ಕೊಡ್ತಾ ಇದೆ, ಇದು ಗಮನ ಇರೋದಿಲ್ಲ. ನಾವು ಹುಟ್ಟಿದ್ದೀವಿ, ನಮ್ಮ ಅಪ್ಪ ಅಮ್ಮ, ನಮ್ಮ ಮನೆಯಲ್ಲಿ ಜಮೀನಿದೆ, ವ್ಯವಹಾರ ಇದೆ, ಅದರಿಂದ ದುಡಿತಾ ಇದ್ದೀವಿ, ನಾವು ತಿಂತಕ್ಕಂಥ ಆಹಾರ ನಮ್ಮನೆದು, ನಮ್ಗೆ ಯಾರು ಕಂಡ್ರೆ ಏನಾಗಬೇಕು, ದೇವ್ರಿದ್ದಾನೋ ಬಿಟ್ಟನೋ, ಅದನ್ನ ನಾವೇ ಚಿಂತೆ ಮಾಡೋಣ, ಅದ್ಯಾಕೆ ಬೇಕು ನಮಗೆ, ಅದು ಕೂಡ ಗಮನ ಇರೋದಿಲ್ಲ. ಆ ರೀತಿ ಅಂತ ಸ್ಥಿತಿ ಜೀವಿಗಳಿಗಿರುತ್ತೆ. ಹಾಗಿದ್ದಾಗ ಅವರಿಗೆ ಅಚಾನಕ್ಕಾಗಿ ಅಂತಹ ಜನರಿಗಾಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು, ಯಾವುದೋ ವಯಸ್ಸಲ್ಲಾಗಿರ್ಬೋದು, ಭಕ್ತಿ ಆಚರಣೆ ಮಾಡಬೇಕು ಅಂತ ಬಂದ್ಬಿಡುತ್ತೆ ಮನಸ್ಸಿಗೆ. ಅದಕ್ಕೆ ಕಾರಣ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ದೀನಿ, ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ಸಮಸ್ಯೆಗಳಿದ್ರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಧೂಪದ ಪೌಡರು, ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಅಂತಕ್ಕಂಥದ್ದು ಆರ್ಡರ್ ಮಾಡಿ ತರಿಸ್ಕೋಬೋದು. ಇದೇ ನಂಬರ್ಗೆ ಕರೆ ಮಾಡಿ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಚಾರ್ಜಸ್ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರಿಗಾದ್ರೂ ಕೂಡ ಸಡನ್ ಆಗಿ ಒಂದು ಭಕ್ತಿ ಆಚರಣೆಯನ್ನ ಮಾಡಬೇಕು ಅಂತ ಪರಿವರ್ತನೆ ಬಂದ್ರೆ ಒಂದು ಕಾರಣವನ್ನು ಮುಖ್ಯವಾಗಿ ನಾವಿಲ್ಲಿ ತಗೋಬಹುದು. ಒಂದು ಭಾಗ್ಯೋದಯದ ಸಂದರ್ಭ ಎಂಬತಕ್ಕಂಥದ್ದು ಬರುತ್ತೆ. ಯಾವಾಗ ಜೀವ ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡ್ತಾ ಒಂದು ವೇಳೆ ಶಕ್ತಿ ಸಿಕ್ಕಿದಂತಹ ಸಂದರ್ಭದಲ್ಲಿ ಆ ಶಕ್ತಿಗಳ ದುರುಪಯೋಗವನ್ನ ಮಾಡ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಕುಕರ್ಮಗಳ ನಿರ್ಮಾಣ ಆಗುತ್ತೆ. ಅದರಿಂದಾಗಿ ಮೊದಲನೇದಾಗಿ ಜೀವದ ಒಂದು ವೈಫಲ್ಯಕ್ಕೆ ಕಾರಣ ಆಗ್ತಕ್ಕಂತಹ ಕಾರ್ಯಗಳೇನಿದೆ ಹಾನಿಕಾರಕ. ಭಗವಂತ ಏನ್ ಮಾಡ್ತಾನೆ, ಮೊದಲು ನಿನ್ನ ತಪ್ಪುಗಳೇನಿದಾವೆ ಅದನ್ನು ತೊಳೆದುಕೋ, ಅದರ ನಂತರದಲ್ಲಿ ನಿನ್ನ ಶುಭ ಫಲ ಏನಿದೆ ಅದನ್ನ ನೀನು ಅನುಭವಿಸುವಂತ ಆ ರೀತಿಯಾದಂಥ ಒಂದು ನಿಯಮ ಇಟ್ಟಿದ್ದಾನೆ. ಹಾಗಾಗಿ ಯಾವ ಜೀವ ಸಕಾರಾತ್ಮಕ ಪೂರ್ವ ಜನ್ಮದಲ್ಲಿ ಆಚರಣೆಯನ್ನು ಮಾಡಿದಂತಹ ಪಕ್ಷದಲ್ಲೂ ಆ ಒಂದು ಶಕ್ತಿಯ ಕಾರಣ, ಸ್ಥಾನದ ಕಾರಣದಿಂದ, ಹಣದ ಕಾರಣದಿಂದ, ಮನೆಯ ಕಾರಣದಿಂದ, ಜನದ ಬಲ, ಹಣ ಬಲ, ನೆಣ ಬಲ ಅಂತ ನಾವೇನ್ ಕರಿತೀವಿ, ಆ ಕಾರಣದಿಂದ ಯಾವುದೋ ರೀತಿಯಾದಂಥ ತಪ್ಪನ್ನು ಮಾಡಿದ್ರೆ, ತಪ್ಪು ಅಂದ್ರೆ ಯಾವುದು, ಜೀವಗಳಿಗೆ, ಬೇರೆ ಮನುಷ್ಯ ವರ್ಗಕ್ಕೆ, ಪ್ರಾಣಿಗೆ, ಪ್ರಕೃತಿಗೆ ಅಥವಾ ದೈವಗಳಿಗೆ ಸಂಬಂಧಪಟ್ಟಂತೆ ಅಪಚಾರ ಮಾಡಿದ್ರೆ, ಹಾನಿಯನ್ನು ಉಂಟು ಮಾಡಿದ್ರೆ, ತೊಂದರೆಯನ್ನು ಕೊಟ್ಟಿದ್ರೆ, ಬಾಧೆಯನ್ನು ಉಂಟು ಮಾಡಿದ್ರೆ, ಜೀವಗಳನ್ನ ನೋಯಿಸಿದ್ರೆ, ಪ್ರತ್ಯಕ್ಷ ಪರೋಕ್ಷವಾಗಿ ಯಾವುದೋ ರೂಪದ ಹಾನಿಯನ್ನ ಉಂಟು ಮಾಡಿದ್ದರೆ ಅದೆಲ್ಲವೂ ಕೂಡ ಕುಕರ್ಮ ಅಂತ ಆಗುತ್ತೆ. ಯಾವುದೋ ಒಂದು ಶಕ್ತಿ ಸಾಮರ್ಥ್ಯ ಅನುಸಾರವಾಗಿ, ಆ ಶಕ್ತಿ ಸಾಮರ್ಥ್ಯ ಅನುಸಾರವಾಗಿ ಯಾವಾಗ ಅದು ಕುಕರ್ಮವನ್ನ ನಿರ್ಮಾಣ ಮಾಡ್ಕೊಳ್ಳುತ್ತೆ, ಮೊದಲನೇದಾಗಿ ದೈವಿಕ ಶಕ್ತಿ ಅಂಶ ಅದರಲ್ಲಿ ಇರುವ ಕಾರಣದಿಂದ ಭಗವಂತ ಅದನ್ನ ಮುಂದುವರಿಸಲಿಕ್ಕೆ ಬಿಡೋದಿಲ್ಲ. ಒಂದು ಹಣ್ಣು ಹುಳ ಹತ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಯಾವುದೋ ಒಂದು ಮತ್ತೊಂದು ಬೀಜೋತ್ಪಾದನೆಗೆ, ಅಂದ್ರೆ ಮತ್ತೊಂದು ನಾವು ಒಂದು ಬೆಳೆಯನ್ನ ಬೆಳೀತೀವಿ ಅನ್ನೋ ಕಾರಣಕ್ಕೆ ಯಾರು ಕೂಡ ಅದನ್ನ ಬಳಸೋದಿಲ್ಲ. ಬದಲಿಗೆ ಅದರಲ್ಲಿ ಕೀಟಾಣುಗಳಿದ್ದಂತಹ ಪಕ್ಷದಲ್ಲಿ ಅದನ್ನ ತೆಗಿತಕ್ಕಂಥದ್ದು, ಯಾವ್ದಾದ್ರು ಉಳಿದಂತಹ ಭಾಗದಲ್ಲಿ ಅದನ್ನ ಬಳಸ್ತಕ್ಕಂಥದ್ದು ಮಾಡ್ಬೋದು. ಆದ್ರೂ ಕೂಡ ಅದನ್ನ ಯಾವುದೇ ರೀತಿಯಾಗಿ ಒಂದು ಬೀಜದ ಉತ್ಪಾದನೆಗೆ ಸಂಬಂಧಪಟ್ಟಂತೆ ಆ ಹಣ್ಣನ್ನ ಬಳಸೋದಿಲ್ಲ, ಅದರಲ್ಲಿ ಬರ್ತಕ್ಕಂಥ ಸೀಡ್ಸ್ ಅನ್ನ ಅವರು ಬಳಸೋದಿಲ್ಲ. ಬದಲಿಗೆ ಯಾವುದು ಆರೋಗ್ಯಪೂರ್ಣವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ ಅದನ್ನೇ ತಗೋತಾರೆ. ಹಾಗೆಯೇ ಭಗವಂತ ಕೂಡ ಅಷ್ಟೇ, ಯಾರಿಗಾದ್ರೂ ಕರ್ಮಗಳು ಎಂಬತಕ್ಕಂಥದ್ದು ಬಾಧಿತವಾಗಿದ್ದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡಿದಂತಹ ಪಕ್ಷದಲ್ಲೂ ಸಕಾರಾತ್ಮಕ ಪುಣ್ಯ ಇದ್ದಂತಹ ಪಕ್ಷದಲ್ಲೂ ಕೂಡ ಮೊದಲನೇದಾಗಿ ಸಕಾರಾತ್ಮಕ ಪುಣ್ಯವನ್ನು ಕೊಡೋದಿಲ್ಲ. ನಿಮಗೆ ಒಂದು ಕತೆ ಗೊತ್ತಿರುವಂತೆ ನಾರದ ಮಹರ್ಷಿಗಳು ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ಭೇಟಿ ಮಾಡ್ತಾರೆ. ಅವರು ಕುಕರ್ಮಗಳನ್ನ ರಚನೆ ಮಾಡ್ಕೊಂಡಿರ್ತಾರೆ. ಆದ್ರೆ ಯಾವುದೋ ಒಂದು ಈ ಸಂದರ್ಭ ಏನಿದೆ, ಆ ಸಂದರ್ಭದಲ್ಲಿ ಮಲ್ಲಿಗೆ ಹೂವು ಯಾವುದೋ ಒಂದು ಕಾರ್ಯಕ್ಕೆ ಅಂತ ತಗೋಗ್ತಾರೆ. ಅದನ್ನ ತಗೊಂಡೋಗಿ ಏನ್ ಮಾಡ್ತಾರೆ, ಕಾರ್ಯ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ತಗೊಂಡೋಗಿ ಶಿವಾಲಯಕ್ಕೆ ಎಸ್ದು ಬಿಡ್ತಾರೆ. ಅದು ಕೊಡೋದಿಲ್ಲ, ಭಗವಂತನಿಗೆ ಅರ್ಪಿಸೋದಿಲ್ಲ, ಎಸ್ದು ಬಿಡ್ತಾರೆ. ಅದೇನೋ ಒಂದು ಪುಣ್ಯ ಅಂತ ಆಗ್ಬಿಡುತ್ತೆ, ಎಸ್ತ್ರೂ ಸರಿ ಏನೋ ಒಂದು ಪುಣ್ಯ ಅಂತ ಆಗ್ಬಿಡ್ತು. ಆ ಸಂದರ್ಭಕ್ಕೆ ಸ್ವರ್ಗಕ್ಕೆ ಹೋದಂತ ಸಂದರ್ಭದಲ್ಲಿ ಏನಾಯ್ತು, ಅದು ಸ್ವಲ್ಪನೇ ಪುಣ್ಯ ಇದ್ದಿದ್ದು, ಸ್ವಲ್ಪನೇ, ಇನ್ ಮಿಕ್ಕಿದ್ದೆಲ್ಲ ಪಾಪನೇ ಬರೀ. ಆ ಸ್ವಲ್ಪ ಪುಣ್ಯ ಇದೆ, ಮೊದ್ಲದಕ್ಕೆ ಸ್ವಲ್ಪ ಇದೆಲ್ಲ ಬೇಗ ಮುಕ್ತಾಯ ಆಗ್ಬಿಡುತ್ತೆ. ಪಾಪ ಕಾರ್ಯಗಳಿಗೆ ತುಂಬಾ ಲಾಂಗ್ ಪೀರಿಯಡ್ ಇದೆ ಅನ್ನೋ ಕಾರಣಕ್ಕೆ ನೀನೊಂದು ಸ್ವಲ್ಪ ಪುಣ್ಯ ಕಾರ್ಯ ಮಾಡಿದಿ, ಇದ್ರ ಫಲ ಏನ್ ಬೇಕು ಅಂತ ಹೇಳ್ಬಿಟ್ಟು ಆಯ್ಕೆ ಕೊಡ್ತಾರೆ. ಒಂದು ಸ್ವರ್ಗಕ್ಕೆ ಹೋದಾಗ ಅಯ್ಯೋ ನಾನು ಸ್ವರ್ಗದಲ್ಲಿ ಇರ್ತಕ್ಕಂಥದ್ದು ಒಂದು ಸಂದರ್ಭ ನಿಂಗೆ ಸಿಕ್ಬಿಟ್ಟಿದೆ ಅಂತ ಕೇಳ್ತಾರೆ. ಆ ಸ್ವರ್ಗಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಒಂದೇ ಒಂದು ಸ್ವಲ್ಪ ಇದ್ದಂಥ ಪುಣ್ಯದಲ್ಲಿ ಆ ಬುದ್ಧಿವಂತಿಕೆಯನ್ನ ಬಳಸಿ ಏನ್ ಮಾಡ್ತಾನೆ, ನಾನು ಹೂವನ್ನು ಶಿವಪ್ಪನಿಗೆ ಅಂದ್ರೆ ಮಹಾದೇವನಿಗೆ ಅರ್ಪಿಸಿದ ಕಾರಣ ನನಗೆ ಸ್ವರ್ಗ ಪ್ರಾಪ್ತಿಯೇ ದೇವರೇ, ಹಾಗಿದ ಮೇಲೆ ನಾನು ಸ್ವರ್ಗದೆಲ್ಲವನ್ನೂ ಕೂಡ ದಾನ ಮಾಡಿದ್ರೆ ನನಗೆ ಏನ್ ಪ್ರಾಪ್ತಿ ಆಗ್ಬೋದು ಅಂತ ಹೇಳ್ಬಿಟ್ಟು ಸ್ವರ್ಗದಲ್ಲಿ ಇದ್ದದ್ದೆಲ್ಲ ಕೂಡ ಅಧಿಕಾರ ಸಿಕ್ಬಿಡುತ್ತಲ್ಲ, ಸ್ವರ್ಗದಲ್ಲಿ ಇದ್ದದ್ದೆಲ್ಲವನ್ನೂ ಕೂಡ ದಾನ ಮಾಡ್ಬಿಡ್ತಾನೆ. ಎಂಥ ಪ್ರಳಯಾಂತಕ! ಆಗೇನಾಗ್ಬಿಡುತ್ತೆ, ಪುಣ್ಯ ಹೆಚ್ಚಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಪಾಪಗಳೆಲ್ಲ ತೊಡೆದು ಹೋಗ್ತಾವೆ, ಪುಣ್ಯ ಹೆಚ್ಚಾಗುತ್ತೆ. ಆದ್ರೆ ಇಲ್ಲಿ ಭಕ್ತಿ ವೃಂದದ ಒಂದು ವಿಚಾರ ಮನುಷ್ಯನಿಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ, ಪೂರ್ವ ಜನ್ಮದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡಿ ಆ ಶಕ್ತಿ ಲಭ್ಯ ಆಗುತ್ತೆ, ಒಬ್ರಿಗೆ ಸಿದ್ಧಿ ಲಭ್ಯ ಆಗುತ್ತೆ, ಒಬ್ರಿಗೆ ಅಧಿಕಾರ ಲಭ್ಯ ಆಗುತ್ತೆ, ಒಬ್ರು ಬಿಸ್ನೆಸ್ ಮ್ಯಾನ್ ಆಗ್ಬಿಡ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಆಗ್ಬಿಡ್ತಾರೆ, ಸೈಂಟಿಸ್ಟ್ ಆಗ್ಬಿಡ್ತಾರೆ, ಒಬ್ರು ದೊಡ್ಡ ದೊಡ್ಡದಾಗಿ ರಾಕೆಟ್ ಉಡಾವಣೆ ಮಾಡ್ತಕ್ಕಂಥ ಈ ಶಕ್ತಿ ಕೆಪಾಸಿಟಿ ಇದೆಲ್ಲ ಹೊಂದ್ಬಿಡ್ತಾರೆ. ಇದೆಲ್ಲ ಹೊಂದಿದ ನಂತರದಲ್ಲಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ಜೊತೆಗೆ ನಕಾರಾತ್ಮಕ ಕಾರ್ಯಗಳನ್ನು ಕೂಡ ಮಾಡ್ಬಿಡ್ತಾರೆ. ಅಂದ್ರೆ ಜೀವಗಳಿಗೆ ಹಾನಿ ಮಾಡೋದು, ಶರೀರದ ಕಾರಣದಿಂದ ಅಥವಾ ಹಣದ ಕಾರಣದಿಂದ, ಅಧಿಕಾರದ ಕಾರಣದಿಂದ, ಶಕ್ತಿ ಸಿದ್ಧಿಗಳ ಕಾರಣದಿಂದ ಬೇರೆಯವ್ರನ್ನ ಶೋಷಿಸೋದು, ಜೀವಗಳನ್ನ, ಮನುಷ್ಯರನ್ನ, ಪ್ರಾಣಿ ಪಕ್ಷಿ ಯಾರನ್ನಾರಾಗಿರ್ಬೋದು, ಪ್ರತ್ಯಕ್ಷ ಪರೋಕ್ಷವಾಗಿ ಅವ್ರು ಶೋಷಣೆಯನ್ನ ಮಾಡಿರ್ತಾರೆ, ತೊಂದರೆ ಕೊಟ್ಟಿರ್ತಾರೆ, ಬಾಧೆ ಕೊಟ್ಟಿರ್ತಾರೆ. ಅದಕ್ಕೆ ಏನ್ ಮಾಡ್ತಾರೆ, ಅದು ಒಳ್ಳೆ ಜೀವ ಆಗಿರುತ್ತಲ್ವಾ, ಆ ಕಾರಣದಿಂದ ಹಾಗೆ ಮೊದಲನೇದಾಗಿ ಪುಣ್ಯ ಫಲಗಳನ್ನ ಕೊಡೋದಿಲ್ಲ ಭಗವಂತ ಯಾವುದೇ ಕಾರಣಕ್ಕೂ. ಅವ್ರಿಗೆ ಒಂದು ಪೀರಿಯಡ್ ಅಂತ ಕೊಡ್ತಾರೆ, ಒಂದು ಸಮಯ ಅಂತ ಕೊಡ್ತಾರೆ. ಆ ಸಮಯದಲ್ಲಿ ಏನ್ ತಪ್ಪುಗಳನ್ನು ಮಾಡಿರ್ತಾರೆ, ಏನ್ ಕುಕರ್ಮಗಳನ್ನು ಮಾಡಿರ್ತಾರೆ, ಅದನ್ನ ಕಳ್ಕೊಳ್ಬೇಕು. ಆ ಸಂದರ್ಭದಲ್ಲಿ ಅವರಲ್ಲಿ ಯಾವುದೇ ರೀತಿಯಾದಂಥ ದೈವತ್ವದ ಗುಣವನ್ನು ಕೂಡ ಎಚ್ಚರ ಇರ್ಲಿಕ್ಕೆ ಬಿಡೋದಿಲ್ಲ, ಅವರ ಧಾರ್ಮಿಕ ಆಚರಣೆಗಳನ್ನು ಕೂಡ ಎಚ್ಚರ ಇರ್ಲಿಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ಧಾರ್ಮಿಕ ಆಚರಣೆ ಅಥವಾ ಒಳ್ಳೆತನ ಇದ್ರ ಕಾರಣದಿಂದ ಏನು ಶಕ್ತಿ ಸಂಪಾದನೆ ಆಗಿರುತ್ತೆ, ಮೊದಲು ಹೇಳಿದಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಮಾರ್ಗದಲ್ಲಿ ಶಕ್ತಿ ಸಂಪಾದನೆ ಆಗಿತ್ತು ಅದರ ದುರ್ಬಳಕೆ ಆಗಿರುತ್ತೆ. ಆ ಕಾರಣದಿಂದ ಆ ಎಲ್ಲ ಅಂಶಗಳನ್ನು ಕೂಡ ಮೊಟಕುಗೊಳಿಸಲಾಗುತ್ತೆ ಮತ್ತು ಮುಚ್ಚಿಡಲಾಗುತ್ತೆ ಮತ್ತು ಅದನ್ನೆಲ್ಲವನ್ನು ಕೂಡ ಒಂದ್ ರೀತಿಯಾಗಿ ತಟಸ್ಥವಾಗಿಡಲಾಗುತ್ತೆ. ಅದರಿಂದಾಗಿ ಯಾರು ಎಷ್ಟೆಷ್ಟು ಜನ ಇಲ್ಲಿರ್ತಾರೆ, ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆಯನ್ನು ಅನುಭವಿಸ್ತಕ್ಕಂಥದ್ದು, ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿರ್ತಕ್ಕಂಥದ್ದು, ಅಥವಾ ಯಾವ್ದಾದ್ರು ಒಂದು ಅವಮಾನ ಮಾಡ್ತಾರೋ ಮಾಡಿಸ್ಕೋಬೇಕು, ಅಥವಾ ಹಾನಿಗೊಳಪಡಿಸ್ತಾರೋ ಮಾಡಿಸ್ಕೋಬೇಕು. ಯಾಕೆಂದ್ರೆ ಇವ್ರು ಮಾಡಿರ್ತಾರೆ, ಜೀವಗಳಿಗೆ ಬೇಕಾದಷ್ಟು ಮಾಡಿರ್ತಾರೆ. ಸ್ಥಾನದ ಕಾರಣದಿಂದ, ಹಣದ ಹಣಮದ, ನೆಣಮದ, ಜನಮದ, ಅಧಿಕಾರ ಮದದ ಕಾರಣದಿಂದ ಮಾಡ್ಬಿಟ್ಟಿರ್ತಾರೆ. ಅದಕ್ಕೇನ್ ಮಾಡ್ತಾರೆ, ಆಗ ಆ ಮೊದಲ ಪೂರ್ವದ ಎಲ್ಲಾ ಶಕ್ತಿಯನ್ನು ಕೂಡ ದಮನ ಮಾಡಲಾಗಿರುತ್ತೆ, ಮುಚ್ಚಿಡಲಾಗಿರುತ್ತೆ, ತಟಸ್ಥಗೊಳಿಸಲಾಗಿರುತ್ತೆ. ಆಗ ಈ ಜೀವ ಶೋಷಣೆಗೆ ಒಳಗಾಗುತ್ತೆ, ಅದೆಲ್ಲ ಮುಕ್ತಾಯ ಆಗ್ಬಿಡುತ್ತಲ್ಲ. ಆಗ ತಕ್ಷಣದಲ್ಲಿ ಬಜರಂಗ್ ಬಲಿ ಕಿ ಜೈ ಏನಾಗ್ಬಿಡುತ್ತೆ, ಆಗ ಅವ್ರಿಗೆ ಪೂರ್ವದೆಲ್ಲ ಮಾಡ್ತಕ್ಕಂಥ ಸಕಾರಾತ್ಮಕ ಎಚ್ಚರ ಆಗ್ಬಿಡುತ್ತೆ. ಆಗ ತಕ್ಷಣದಲ್ಲಿ ಭಗವಂತ ಅಂತ ಹೇಳ್ಬಿಟ್ಟು ಓಡೋದೇ ಓಡೋದು, ಭಕ್ತಿ ಆಚರಣೆ ಶುರು ಆಗ್ಬಿಡುತ್ತೆ. ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಮಂತ್ರ ಹೇಳೋದಾಗಿರ್ಬೋದು, ಜಪ ಮಾಡೋದಾಗಿರ್ಬೋದು, ಆಧ್ಯಾತ್ಮಿಕ ಆಚರಣೆ ಮಾಡೋದಾಗಿರ್ಬೋದು, ಇದು ಶುರು ಆಗ್ಬಿಡುತ್ತೆ. ಯಾಕೆಂದ್ರೆ ಅವ್ರನ್ನ ಮೊದಲೇ ಇತ್ತು, ಮೊದಲೇ ಅದನ್ನ ಶಕ್ತಿ ದುರುಪಯೋಗ ಮಾಡ್ಕೊಂಡಿರೋ ಕಾರಣ ಅದನ್ನ ದಮನ ಮಾಡಲಾಗಿತ್ತು, ತಟಸ್ಥ ಇಡ್ಲಾಗಿತ್ತು. ಯಾವಾಗ ಅದು ಮುಕ್ತಾಯ ಆಯ್ತು, ಭಗವಂತ ಬಿಡ್ತಾನ, ಕೊಟ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವರಿಗೆ ಭಕ್ತಿ ಅಚಾನಕ್ಕಾಗಿ ಬರುತ್ತೆ. ಇದು ಒಂದು ವಿಧಾನ. ಎರಡನೇ ವಿಧಾನದಲ್ಲಿ ಅಚಾನಕ್ಕಾಗಿ ಅಂದ್ರೆ ಜೀವ ಯಾವಾಗ ಮಕ್ಕಳ ಅವಸ್ಥೆಯನ್ನ ಮುಗಿಸುತ್ತೆ ಅಂದ್ರೆ, ಒಂದು ಜನ್ಮದಲ್ಲಿ ಮಗುವಿನಂತ ಆತ್ಮದ ಸ್ಥಿತಿನೇ ಇರುತ್ತೆ. ಅದಕ್ಕೆ ಎಷ್ಟು ಹೇಳ್ಕೊಟ್ರು, ನೀವು ಸ್ಕೂಲಲ್ಲಿ ನೋಡಿ ಎಷ್ಟು ಹೇಳ್ಕೊಟ್ರು ಕೂಡ ಕೆಲವು ಮಕ್ಕಳು ಕಲಿತಾರೆ, ಕೆಲವು ಮಕ್ಕಳು ಕಲೀಲಿಕ್ಕೆ ಆಗೋದಿಲ್ಲ. ಇದು ಅವರ ಮಿದುಳಿನ ಸಾಮರ್ಥ್ಯದ ಪ್ರಶ್ನೆ ಅಲ್ಲ. ಏನ್ ಭಗವಂತ ಯಾರಿಗೂ ತಾರತಮ್ಯ ಮಾಡಲು ಮಿದುಳು ಎಲ್ಲ ಒಂದೇ ರೀತಿಯಾಗಿ ಕೊಟ್ಟಿರ್ತಾರೆ. ಆದ್ರೆ ಜೀವ ಹಿಂದಿನ ಜನ್ಮದಲ್ಲಿ ಎಷ್ಟು ಆಚರಣೆ ಮಾಡ್ಕೊಂಡು ಅನುಭವ ತಂದಿದೆ, ಆ ಅನುಭವದ ಆಧಾರದ ಮೇಲೆ ಈಗ ಹೇಳ್ತಕ್ಕಂಥ ಪಾಠ ಎಷ್ಟು ಅರ್ಥ ಮಾಡ್ಕೊಳ್ಳುತ್ತೆ ಅನ್ನೋದು ಮುಖ್ಯ ಇರುತ್ತೆ. ಹಾಗಾಗಿ ಸುಮ್ಮನೆ ಮಕ್ಕಳನ್ನ ದೂಷಿಸ್ಬೇಡಿ, ಮಕ್ಕಳನ್ನ ಇದು ಮಾಡಬೇಡಿ, ಪಾಪ ಅದನ್ನ ನೊಂದ್ಕೋತಾ. ಇಲ್ಲಿ ಆ ಜೀವ ವಯಸ್ಸು, ಜೀವದ ವಯಸ್ಸು, ದೇಹದಲ್ಲಿ ಒಳಗೆ ಇರ್ತಕ್ಕಂಥ ಜೀವ ಹಿಂದಿನ ಜನ್ಮದಲ್ಲಿ ಎಷ್ಟೆಷ್ಟು ಅನುಭವ ಪಡ್ಕೊಂಡು ಬಂದಿದೆ, ಅದರಿಂದಾಗಿ ಎಷ್ಟು ಅರ್ಥ ಮಾಡ್ಕೊಳ್ಳುತ್ತೆ ಅಂತ. ನಾನು ವಿಡಿಯೋ ಮಾಡ್ತಾ ಇರ್ತೀನಿ, ನಾನು ಹೇಗೆ ಮಾತಾಡಿದ್ರೆ ನೀವು ಇಷ್ಟೊಂದು ಸ್ಪೀಡಾಗಿ ಮಾತಾಡ್ತೀರಾ, ನಮ್ಗೆ ಹೇಗೆ ಅರ್ಥ ಆಗಬೇಕು ಅಂತ. ಅವು ಜೀವ ಇನ್ನೂ ಬಲ್ತಿರೋದಿಲ್ಲ, ಆ ಜೀವ ಇನ್ನೂ ಅನುಭವ ಪಡೆದಿರೋದಿಲ್ಲ ಹಿಂದಿನ ಜನ್ಮದಲ್ಲಿ. ಇದೇನು ಇನ್ನೂ ಜೋರಾಗಿ ಹಿಡಿದ್ರು ಕೇಳ್ಕೊತಾರೆ, ಅರ್ಥ ಮಾಡ್ಕೋತಾರೆ, ಇಷ್ಟು ಕಡಿಮೆ ನಿಧಾನ ಕೇಳ್ತೀರಾ ಅಂತ ಅಂತಾರೆ. ಆ ರೀತಿಯಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಜೀವ ಏನಿದೆ ಅನುಭವ ವೇದ್ಯ, ಅನುಭವಗಳನ್ನು ಪಡೆದಿರ್ತವೆ, ಜನ್ಮ ಜನ್ಮದಿಂದ ಅನುಭವಗಳನ್ನ ಪಡ್ಕೊಂಡು ಬಂದಿರ್ತವೆ. ಯಾವ ಪಡ್ಕೊಂಡಿರೋದಿಲ್ಲ, ಯಾವ ಕೆಪಾಸಿಟಿ ಇರೋದಿಲ್ಲ, ಆ ಜೀವದಲ್ಲಿ ಪ್ರಾಬಲ್ಯತೆ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವ ಒಂದು ಮಕ್ಕಳ ವಯಸ್ಸಿನ ಈ ಒಂದು ಸ್ಥಿತಿಗತಿನಲ್ಲಿ ಇರ್ತಾರೆ, ಅದನ್ನ ಕ್ರಮಶಃ ಹಿಂದಿನ ಜನ್ಮ ಕಳ್ಕೊಂಡು ಬಂದಿರ್ಬೋದು, ಈ ಜನ್ಮ ಕಳ್ಕೊಂಡು ಬಂದಿರ್ಬೋದು, ಅದ್ರ ನಂತರದಲ್ಲಿ ಮುಕ್ತಾಯ ಆದ್ರೆ ನಾವು ಕೂಡ ಭಕ್ತಿ ಆಚರಣೆ ಮಾಡ್ಬೇಕು ಎಂಬ ಭಾವ ಯಾವಾಗ ಉತ್ಪನ್ನ ಆಗುತ್ತೆ ಜೀವಗಳಿಗೆ, ಆಗ ಆ ಸಂದರ್ಭದಲ್ಲಿ ತನ್ನ ಜೀವಕ್ಕೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡಲಿಕ್ಕೆ ಹೋಗುತ್ತೆ. ಅದು ಯಾವ ಮಾರ್ಗದಲ್ಲಿ ಸಾಧ್ಯ? ಭಕ್ತಿ ಮಾರ್ಗದಲ್ಲಿ ಸಾಧ್ಯ. ಭಗವಂತನನ್ನ ಪೂಜಿಸುವ ಮೂಲಕ, ಪ್ರಾರ್ಥಿಸುವ ಮೂಲಕ, ಧಾರ್ಮಿಕ ಆಚರಣೆಯನ್ನು ಮಾಡುವ ಮೂಲಕ ಮಾತ್ರ ಸಾಧ್ಯ ಆಗುತ್ತೆ. ಅದರಿಂದಾಗಿ ಜೀವಗಳ ಜಾಗೃತಿ ಸ್ಥಿತಿಯನ್ನ, ಅಂದ್ರೆ ಅವುಗಳಲ್ಲಿ ಬೆಳವಣಿಗೆ, ಮೆಚೂರಿಟಿ ಅಂತ ನಾವು ಕರಿತೇವೆ ಅದಕ್ಕೆ. ಹಾಗಾಗಿ ನೋಡಿ, ಬ್ರಹ್ಮಾಂಡಗಳಲ್ಲೆಲ್ಲ ಚಿಕ್ಕ ಸೂರ್ಯ, ಮತ್ತೆ ಯೌವನದ ಸೂರ್ಯ, ಬಾಲ್ಯ ಸೂರ್ಯ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂಥ ಸೂರ್ಯರು ಇದ್ದಾರೆ. ಅವರೇ ಆ ರೀತಿಯಾಗಿ ಇದ್ದಾರೆ ಅಂತ ಅಂದ್ಮೇಲೆ ಇನ್ನು ಮನುಷ್ಯಂದು ಯಾವ ಲೆಕ್ಕ ಅಲ್ವಾ? ಒಂದೊಂದು ಜನ್ಮದಲ್ಲಿ ಇನ್ನೂ ಚಿಕ್ಕ ಆತ್ಮ, ಅದಕ್ಕಿಂತ ಸ್ವಲ್ಪ ಅನುಭವ ಪಡೆದಿರತಕ್ಕಂಥ ಆತ್ಮ, ಇನ್ನೊಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಮೇಜರ್ ಆತ್ಮ, ಇನ್ನೂ ಒಂದು ಸ್ವಲ್ಪ ತಿಳುವಳಿಕೆ ಇರ್ತಕ್ಕಂಥ ಆತ್ಮ, ಈ ರೀತಿಯಾಗಿ ಇರ್ತಕ್ಕಂಥದ್ದು. ಅದರಲ್ಲಿ ಅಡಕವಾಗಿರ್ತಕ್ಕಂಥ ಜೀವ, ಆತ್ಮ ಎಲ್ಲ ಬ್ರಹ್ಮತತ್ವ, ಬ್ರಹ್ಮಾಂಶ, ಬ್ರಹ್ಮ ಅಜ್ಞಾನ ಇರ್ತಕ್ಕಂಥದ್ದು. ಆದ್ರೆ ಅದ್ರ ಜೊತೆಗಿದೆಯಲ್ಲ ಜೀವ, ಅದಕ್ಕೆ ಜ್ಞಾನ, ಅದರ ಅನುಭವದ ಆಧಾರದ ಮೇಲೆ ಅದನ್ನ ವಯಸ್ಸನ್ನು ಅಳೆಯಲಾಗುತ್ತೆ. ಒಳ ವಯಸ್ಸಂದ್ರೆ ನಿಮ್ಮ ತರ ಈ ಈ ಈ ಭೂಮಂಡಲದ ತರ 100 ವರ್ಷ ಈ ತರದ ಆಯಸ್ಸಲ್ಲ, ಜನ್ಮ ಜನ್ಮಗಳ್ಕೊಂಡು ಬಂದಿರ್ತಾವಲ್ಲ, ಅದ್ರಲ್ಲಿ ಯಾವ ವಿಭಾಗದಲ್ಲಿ ಯಾವ ಜ್ಞಾನವನ್ನು ಪಡ್ಕೊಂಡಿರ್ತಾರಲ್ಲ ಅದರ ಅನುಭವ, ಅದರ ಆಧಾರದ ಮೇಲೆ ಅದರ ಆಯಸ್ಸನ್ನ ವಯಸ್ಸನ್ನ ಆಯಸ್ಸಲ್ಲ ವಯಸ್ಸನ್ನ ಅಳೆಯಲಾಗುತ್ತೆ. ಯಾವಾಗ ಆ ಜೀವ ಈ ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ಅನುಭವಗಳನ್ನು ಪಡ್ಕೊಂಡ ನಂತರದಲ್ಲಿ, ಇಲ್ಲ ಇನ್ನು ನನ್ನ ಜೀವದ ಆಧ್ಯಾತ್ಮಿಕ ವಿಭಾಗ ಏನಿದೆ ಅದ್ರ ಕಡೆ ನಾನು ಸಾಗಬೇಕು, ಭೂಮಂಡಲದೆಲ್ಲ ಜ್ಞಾನ ನಾನು ಈ ಜನ್ಮದಲ್ಲಿ ಆ ಜನ್ಮದಲ್ಲಿ ಅದಾಗಿ ಇದಾಗಿ ಇದಾಗಿ ಅದಾಗಿ ಸ್ತ್ರೀಯಾಗಿ ಪುರುಷನಾಗಿ ಪ್ರಾಣಿಯಾಗಿ ಪಕ್ಷ ಅದಾಗಿ ಇದಾಗಿ ನಾನೆಲ್ಲ ಕಲ್ತ್ಕೊಬಿಟ್ಟಿದ್ದೀನಿ, ನನಗೆಲ್ಲ ಗೊತ್ತಾಗ್ಬಿಟ್ಟಿದೆ, ಇನ್ನು ನನಗೆ ಇದ್ರ ಅಗತ್ಯ ಏನಿಲ್ಲ, ನನ್ನ ಜೀವದ ಕಡೆ ನಾನು ಪ್ರಯಾಣ ಮಾಡೋಣ, ನನ್ನ ಆತ್ಮದ ಕಡೆಗೆ ನಾನು ಪ್ರಯಾಣ ಮಾಡೋಣ ಅಂದ್ರೆ ಬೇರೆ ದಾರಿ ಇಲ್ಲ. ಯಾಕೆ? ಆತ್ಮ ಪರಮಾತ್ಮನ ಅಂಶ, ಪರಮಾತ್ಮನ ಬಿಟ್ರೆ ಬೇರೆ ದಾರಿ ಇಲ್ಲ ಅಲ್ವಾ? ಆ ಸಂದರ್ಭದಲ್ಲಿ ಜೀವ ಏನ್ ಮಾಡುತ್ತೆ? ಸಡನ್ ಆಗಿ ಭಕ್ತಿ ಆಚರಣೆಯನ್ನ ಪ್ರಾರಂಭ ಮಾಡುತ್ತೆ, ಭಗವಂತನ ಸ್ಮರಣೆ ಮಾಡುತ್ತೆ, ಉಪಾಸನೆಯನ್ನು ಮಾಡುತ್ತೆ. ಈ ಸಂದರ್ಭದಲ್ಲಿ ಭಕ್ತಿ ಬರ್ತಾರೆ. ನಂತರದಲ್ಲಿ ಕಡು ಕಷ್ಟವನ್ನ ಕೊಟ್ಟಾಗ, ಯಾಕೆ ಕಡು ಕಷ್ಟವನ್ನ ಕೊಡ್ತಾರೆ? ಯಾರು ಸಮಯ ಬಂದ್ರೂ ಕೂಡ ಎಚ್ಚೆತ್ಕೊಂಡಿರೋದಿಲ್ಲ, ಅನುಭವ ಮುಗಿಸ್ಕೊಂಡು ಕೂಡ ಕೂತಿರ್ತಾರೆ. ಅವ್ರಿಗೆ ಇನ್ನು ಜೀವ ಜಾಗೃತಿ ಎಂಬತಕ್ಕಂಥ ಸಮಯ ಬಂದಿರುತ್ತೆ, ಆದ್ರೂ ಕೂಡ ತನ್ನನ್ನು ತಾನು ತೊಡಗಿಸ್ಕೊಂಡು ಅದರದ್ದೇ ಜೀವನದಲ್ಲಿ ತೊಡಗಿಸ್ಕೊಂಡು ಈ ಜನ್ಮದಲ್ಲೂ ಕೂಡ ಮನುಷ್ಯನ, ಮತ್ತೊಂದು ಜನ್ಮಕ್ಕೂ ಕೂಡ ಮನುಷ್ಯನಾಗಿ ಹೋಗೋಣ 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 ಅಂತ ಯಾರು ಕೂತಿರ್ತಾರೆ, ಅಯ್ಯೋ ಎಚ್ಚೆತ್ಕೋ ಅನ್ನೋ ಕಾರಣಕ್ಕೆ ಕಷ್ಟ ಕಡು ಕಷ್ಟ ಭಗವಂತ ಕೊಟ್ಬಿಡ್ತಾನೆ. ಸಮಯ ಆಗಿದೆ, ಏನ್ ಹಿಂದಿನ ಜನ್ಮದಲ್ಲಿ ಅದೇ ಆಚರಣೆ ಮಾಡಿದೆ, ಇದೇ ಜನ್ಮದಲ್ಲಿ ಅದೇ ಆಚರಣೆ ಮಾಡಿದೆ, ಏನ್ ಬರೀ ಅದ್ರಲ್ಲಿ ಏನ್ ಎಕ್ಸ್ಪರ್ಟ್ ಆಗ್ಬೇಕಂತ ಇದೀಯಾ, ಎಚ್ಚರಾಗು ನೀನು, ಬೇರೆ ಬೇರೆ ಬ್ರಹ್ಮಾಂಡಗಳಿದ್ವು ಅಲ್ಲಿಗೆ ಹೋಗು ಅಂತಬೇಕಾದ್ರೆ ಅಂತ ಹೇಳ್ಬಿಟ್ಟು ಕಡು ಕಷ್ಟ ಕೊಟ್ಬಿಡ್ತಾರೆ. ಆಗ ಬೇರೆ ದಾರಿ ಇಲ್ಲದೆ, ಅಯ್ಯೋ ಭಗವಂತ ನನ್ನ ಕಾಪಾಡಪ್ಪ, ನನ್ನನ್ನು ಕಾಪಾಡಪ್ಪ, ನನ್ನ ಫ್ಯಾಮಿಲಿ ಕಾಪಾಡಪ್ಪ, ನನ್ನ ಮಕ್ಳನ್ನ ಕಾಪಾಡಪ್ಪ, ನನ್ನ ವ್ಯವಹಾರನ ಕಾಪಾಡಪ್ಪ, ನನ್ನ ಅದನ್ನು ಕಾಪಾಡಪ್ಪ, ಇದನ್ನು ಕಾಪಾಡಪ್ಪ, ಹೋಗೇ ಹೋಗ್ತಾರೆ ಬಲವಂತ. ಆ ಸಂದರ್ಭದಲ್ಲಿ ಅಯ್ಯೋ ಭಗವಂತ ಬಲವಂತ ಮಾಡೋಲ್ಲ, ಎಷ್ಟಾರು ಇಚ್ಛೆ ಇದಿರಲಿ ಅಂತ ಹೇಳಿ. ಏಕೆಂದ್ರೆ ಅವರು ಅದೇ ಜನ್ಮದಲ್ಲಿ ಅದೇ ಕಾರ್ಯವನ್ನು ಮಾಡಿ ಅದೇ ಅನುಭವವನ್ನು ತಗೊಂಡು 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 ಸುಮ್ಮನೆ ಕೂತಿರ್ತಾರೆ, ಅದರಲ್ಲಿ ಅದೇ ವಿಚಾರದಲ್ಲಿ ಕೂತಿರ್ತಾರೆ. ಅದ್ಯಾಕೆ ಅದರಲ್ಲೇ ಕೂತಿದೀಯಾ, ಬೇರೆ ಬೇರೆ ಇಲ್ವಾ, ಬೇರೆ ಬೇರೆ ಅವಕಾಶಗಳಿಲ್ವಾ, ಅದ್ರಲ್ಲಿ ಹೋಗುವಂತೆ ಅನ್ನೋ ಕಾರಣ ಕರ್ಮ ಮುಕ್ತಾಯ ಆಗಿರುತ್ತಲ್ಲ, ಆ ಕಾರಣಕ್ಕೆ ಆ ಸಂದರ್ಭದಲ್ಲಿ ಅಂಥ ಸಮಸ್ಯೆಗಳನ್ನು ಕೂಡ ಬರ್ತಕ್ಕಂಥದ್ದಿರುತ್ತೆ, ಬಾಧೆಗಳು ಕೂಡ ಕೊಡ್ತಕ್ಕಂಥದ್ದಿರುತ್ತೆ. ಯಾಕೆಂದ್ರೆ ಅದು ಕೇವಲ ಜೀವ ಜಾಗೃತಿಗೆ ಮತ್ತು ಆತ್ಮದ ಜಾಗೃತಿಗೆ ಅಂತ ಸಂದರ್ಭಗಳಿರುತ್ತೆ. ಈ ಕಾರಣದಿಂದ ಕೂಡ ಸಡನ್ ಆಗಿ ಭಕ್ತಿ ಆಚರಣೆಯನ್ನ ಮಾಡ್ತಾರೆ. ಯಾವುದೇ ವಯಸ್ಸಿನಲ್ಲಾಗಿರ್ಬೋದು, ಮಕ್ಕಳ ದೊಡ್ಡವರು, ಸ್ತ್ರೀ ಪುರುಷ ಯಾವುದೇ ಸಂದರ್ಭದಲ್ಲಾಗಿರ್ಬೋದು. ಈ ಎಲ್ಲ ಕಾರಣಗಳಿಂದ ಆ ಜೀವಗಳು ಸಡನ್ ಆಗಿ ಭಕ್ತಿ ಆಚರಣೆಯನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತವೆ. ನಂತರದಲ್ಲಿ ಈ ಒಂದು ಆತ್ಮಕ್ಕೆ ಸಂಬಂಧಪಟ್ಟಂತೆ ಇಡೀ ಜಗತ್ತಿನಲ್ಲಿ ಯಾವುದು ಬಲಿಷ್ಠವಾದಂತಹ ವಿದ್ಯೆ ಅಂದರೆ ಅದು ಆತ್ಮವಿದ್ಯೆ ಮತ್ತು ಪರಮಾತ್ಮನ ವಿದ್ಯೆ. ಅದಕ್ಕೆ ಸಂಬಂಧಪಟ್ಟಂತೆ ಭೂಮಂಡಲದಲ್ಲಿ ಯಾವ ಜೀವಗಳು ಎಲ್ಲಿಂದ ಎಲ್ಲಿವರೆಗೆ ಇದ್ರೂ ಕೂಡ ಈ ಒಂದು ಬಲಿಷ್ಠವಾದಂಥ ವಿದ್ಯೆಯನ್ನು ಕಲೀಲಿಕ್ಕೆ ಆಸಕ್ತಿಯನ್ನು ಬೆಳೆಸ್ಕೋತಾರೆ. ಅದಕ್ಕೆ ಧ್ಯಾನ, ಜ್ಞಾನ, ಮಂತ್ರ ಜಪ, ಬೇರೆ ಬೇರೆ ವಿಧಾನಗಳಲ್ಲಿ ಯೋಗ, ಆ ವಿಷಯ, ಆ ರಸಾಯನಶಾಸ್ತ್ರ, ಔಷಧಿಗೆ ಸಂಬಂಧಪಟ್ಟಂತೆ ಕಲೆ, ಚಟುವಟಿಕೆ, ತಂತ್ರಜ್ಞಾನ. ಈ ರೀತಿ ತಂತ್ರಜ್ಞಾನ ಅಂತಂದ್ರೆ ಈ ಟೆಕ್ನಾಲಜಿ ಅಲ್ಲ, ಅದು ಬೇರೆ. ಲೋಕ ಎಲ್ಲ ಹೇಗೆ ನಿಂತಿದೆ, ಲೋಕ ಹೇಗೆ ನಡೀತಾ ಇದೆ, ಅದಕ್ಕಿರ್ತಕ್ಕಂಥ A plus B is equal to A square is equal to B square, ಈ ರೀತಿಯಾಗಿ ಯಾವುದು ಲೆಕ್ಕ ಇದೆ, ಇದನ್ನೆಲ್ಲ ತಿಳ್ಕೊತಾರಲ್ವಾ. ಅದಕ್ಕೆ ಭೌಗೋಳಿಕ ಶಾಸ್ತ್ರ ಅಂತ ನಾವು ಕರಿತೇವೆ, ಭೂಗೋಳಶಾಸ್ತ್ರ ಅಂತ ನಾವು ಕರಿತೇವಲ್ವಾ. ಭೌಗೋಳಿಕ ಶಾಸ್ತ್ರ, ಬ್ರಹ್ಮಾಂಡದ ಈ ಒಂದು ಕಾರ್ಯವೈಖರಿ ಎಂಬತಕ್ಕಂತಹ ವಿಚಾರ ಏನಿರುತ್ತೆ ಅದು ಟೆಕ್ನಾಲಜಿ. ಅದಕ್ಕೆ ಹೋಗ್ಬಿಡ್ತಾರೆ, ಯಾಕೆಂದ್ರೆ ಅದು ಮಹತ್ವಪೂರ್ಣವಾದಂತಹ ಜ್ಞಾನ. ಭೂಮಂಡಲದಲ್ಲಿ ಇರ್ತಕ್ಕಂಥದ್ದು ಮನುಷ್ಯ ದೇಹ ಇರೋವರೆಗೂ ಬೇಕಾಗುತ್ತೆ, ಆಮೇಲೆ ಮುಂದೆ ಬಂದವ್ರು ಮುಂದವ್ರು ನೋಡ್ಕೋತಾರೆ ಅಲ್ವಾ. ಆದರೆ ಇದು ಭೌಗೋಳಿಕವಾಗಿ ಇರ್ತಕ್ಕಂಥದ್ದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಜಗತ್ತಿಗೆ ಸಂಬಂಧಪಟ್ಟಂತೆ. ಬ್ರಹ್ಮಾಂಡದಲ್ಲಿ ನಾವು ಬ್ರಹ್ಮಾಂಡದೊಳಗೆ ನಾವು ನಮ್ಮನ್ನು ಯಾವ ಸೂತ್ರ ಬಂಧಿಸಿದೆ, ಯಾವ ಲೆಕ್ಕಾಚಾರ ಬಂಧಿಸಿದೆ, ಯಾವ ಲೆಕ್ಕಾಚಾರ ನಮ್ಮ ಜೊತೆಗೆ ಇಟ್ಕೊಂಡಿದೆ, ಇದೆಲ್ಲ ಲೆಕ್ಕ ಮಾಡ್ಬೇಕಲ್ವ, ಎಲ್ಲ ತಿಳ್ಕೊಬೇಕಲ್ವಾ. ಅದಕ್ಕೇನು ಮಾಡ್ತಾರೆ, ಸೂಕ್ಷ್ಮ ಲೋಕದ ಅಧ್ಯಯನಕ್ಕೆ ಹೋಗ್ಬಿಡ್ತಾರೆ. ಅದಕ್ಕೆ ಜೀವ, ಜಗತ್ತು, ಆತ್ಮ, ಪರಮಾತ್ಮ, ಸೃಷ್ಟಿ ಎಂಬತಕ್ಕಂಥ ವಿಧಾನಕ್ಕೆ ಹೋಗ್ತಕ್ಕಂಥದ್ದು ಏಕೈಕ ಮಾರ್ಗ, ಅದು ಆಧ್ಯಾತ್ಮ ಮಾರ್ಗ. ಆ ಕಾರಣದಿಂದ ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ಏಕೆಂದರೆ ಆಧ್ಯಾತ್ಮ ಕ್ಷೇತ್ರ ಅಂದ್ರೆ ಅದು ಭಗವಂತ. ಹಾಗಾಗಿ ಆ ಒಂದು ಕ್ಷೇತ್ರದಲ್ಲಿ ಭಗವಂತನ ಪೂಜೆ ಮಾಡದೆ ಹೊರತು, ಪ್ರಾರ್ಥನೆ ಮಾಡದೆ ಹೊರತು, ಆಚರಣೆಯನ್ನು ಮಾಡದೆ ಹೊರತು ಇದರಲ್ಲಿ ಏನೂ ಕೂಡ ಲಭ್ಯ ಆಗೋದಿಲ್ಲ. ಹಾಗಾಗಿ ಅವರಿಗೆ ಸಂಬಂಧಪಟ್ಟಂತೆ ಅವರಿಗೆ ಕನೆಕ್ಟಿವಿಟಿ ಇರ್ತಕ್ಕಂಥ ದೈವಿಕ ಆಚರಣೆ ಮಾಡಬೇಕಾಗುತ್ತೆ. ಅದರಿಂದ ಜೀವ ಅಂತ ಉತ್ಕೃಷ್ಟವಾದಂಥ ಸ್ಥಿತಿ ತಾನೇ ಅದು ಉತ್ಕೃಷ್ಟ, ಆತ್ಮ ಜೀವ ತಾನೇ ಉತ್ಕೃಷ್ಟ. ಅದರಿಂದಾಗಿ ಆ ಒಂದು ಸ್ಥಿತಿಗೆ ತಲುಪಲು ಆ ಪೂಜಾ ಕೈಂಕರ್ಯಗಳನ್ನು ಪ್ರಾರಂಭ ಮಾಡ್ತೆ ಅಂತ ಹೇಳ್ತೇವೆ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಅನ್ಯರಿಗೂ ಕೂಡ ಜ್ಞಾನವರ್ಧಕ ವಿಡಿಯೋ ಆಗಿದ್ದೆ, ಅವಶ್ಯವಾಗಿ ಅನ್ಯರಿಗೂ ಕೂಡ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಾಯ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.